ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮ್ಗೆ ನಿಮ್ಗೆಲ್ರಿಗೂ ನಮ್ಮ ನೋಡೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ನೀವು ನೋಡಿರಬಹುದು, ನಾವು ಈಗಾಗಲೇ ಆ ಏನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತ ಭಾಗ ಒಂದರಲ್ಲಿ ಸಮನ್ವಯ ಶಿಕ್ಷಣ ಮತ್ತು ಕಲಿಕಾ ಮಕ್ಕಳ ವಿಧಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಿದ್ವಿ. ಸೊ ನೀವು ಆ ಭಾಗವನ್ನ ನೋಡಿದಿರಾ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ಆ ಭಾಗವನ್ನ ನೋಡಿದ್ರೆ ನಾನು ಇದೇ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಲಿಂಕ್ ಅನ್ನ ಕೊಟ್ಟಿರ್ತೇನೆ, ಅದನ್ನ ನೋಡಿ. ಅಲ್ಲಿ ನಿಮಗೆ ಕಲಿಕಾ ಮಕ್ಕಳ ವಿಧಗಳ ಬಗ್ಗೆ, ಅದರಲ್ಲೂ ಪ್ರಮುಖವಾಗಿ ಪ್ರತಿಭಾವಂತ ಮಕ್ಕಳು ಮತ್ತೆ ಕಲಿಕೆಯಲ್ಲೇ ಹಿಂದುಳಿದ ಮಕ್ಕಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಿದ್ವಿ. ಇವತ್ತು ಸಹ ಅಷ್ಟೇ ಕೆಲವೊಂದಿಷ್ಟು ಕಲಿಕೆಯ ಮಕ್ಕಳ ವಿಧಗಳು, ಮೀನ್ಸ್ ಪ್ರತಿಭಾವಂತ ಮಕ್ಕಳಾಗಿರ್ಬೋದು, ಸೃಜನಶೀಲ ಮಕ್ಕಳಾಗಿರ್ಬೋದು, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಾಗಿರ್ಬೋದು, ತದನಂತರ ಸಮನ್ವಯ ಶಿಕ್ಷಣಕ್ಕೆ ಒಳಪಡುವಂತ ಮಕ್ಕಳುಗಳು ಮಕ್ಕಳಾಗಿರ್ಬೋದು. ಸಮನ್ವಯ ಶಿಕ್ಷಣ ಅಂತಂದ್ರೆ ಏನು? ಸೊ ಇದಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ಮಾತಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತ ಎಲ್ಲಾ ತರಗತಿಗಳು ನಿಮಗೆ ಮೊದಲೇ ಒಂದು ನೋಟಿಫಿಕೇಶನ್ ಸಿಗ್ತಾ ಹೋಗುತ್ತೆ. ನೀವು ಈಗಾಗಲೇ ನೋಡಬಹುದು. ಸೊ ಮೂವತ್ತೊಂದನೇ ಪ್ರಶ್ನೆಯಿಂದ ಇಲ್ಲಿ ತರಗತಿ ಪ್ರಾರಂಭ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಭಾಗ ಒಂದರಲ್ಲಿ ನಾವೀಗಾಗಲೇ ಮೂವತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡಿದೀವಿ. ಆ ಮೂವತ್ತು ಪ್ರಶ್ನೆಗಳು ನಿಮಗೆ ಖಂಡಿತವಾಗ್ಲೂ ಈ ಹಿಂದೆ ಕೇಳಿರುವಂತಹ ಕೆಲವೊಂದಿಷ್ಟು ಟಿ ಟಿ ಪ್ರಶ್ನೆಗಳಿಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳು ಅಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗಿದ್ದೀವಿ. ಎಸ್, ಅದರ ಲಿಂಕ್ ಅನ್ನು ನಾನು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಈಗ ಎರಡನೇ ತಡ ಮಾಡದೆ ಎರಡನೇ ವಿಡಿಯೋದ ಒಂದು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಬಾಲಪರಾಧಿಗಳ ವಯಸ್ಸು ಎಷ್ಟಿರುತ್ತೆ? ಬಾಲಕರ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಕಡಿಮೆಯಾಗಿದ್ದು ಬಾಲಕಿಯರ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಕಡಿಮೆಯಾಗಿರುತ್ತದೆ. ಹದಿನಾರು ವರ್ಷದೊಳಗಿನ ಬಾಲಕ ಮತ್ತು ಹದಿನೆಂಟು ವರ್ಷದೊಳಗಿನ ಬಾಲಕಿಯರಾಗಿರ್ತಾರೆ. ಹದಿನೆಂಟು ವರ್ಷದೊಳಗಿನ ಬಾಲಕ ಬಾಲಕಿಯರು, ಹದಿನಾರು ವರ್ಷದೊಳಗಿನ ಬಾಲಕ ಬಾಲಕಿಯರು ಅಂತ ಇದೆ. ನೋಡಿ, ನಾವು ನಿನ್ನೆ ಬಾಲಪರಾಧಿಗಳ ಬಗ್ಗೆ ಮಾತಾಡಿದ್ವಿ, ಇವತ್ತು ಅವರ ವಯಸ್ಸಿನ ಬಗ್ಗೆ ಮಾತಾಡ್ತಾ ಇದೀವಿ. ಒಬ್ಬ ಬಾಲಪರಾಧಿ ಅಂತ ಕರಿಬೇಕಂದ್ರೆ ಅವರಿಗೆ ಎಷ್ಟು ವಯಸ್ಸಾಗಿರ್ಬೇಕು? ಅದು ಬಾಲಕ ಆಗಿರ್ಲಿ ಬಾಲಕಿ ಆಗಿರ್ಲಿ ಅವರಿಗೆ ಕನಿಷ್ಠ ಹದಿನೆಂಟು ವರ್ಷಗಳಾಗಿರ್ಬೇಕು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ರೆ, ನಮ್ಮ ವಿಡಿಯೋಗಳು ಇಷ್ಟ ಆಗ್ತಿದ್ರೆ ಜಸ್ಟ್ ಒಂದು ಲೈಕ್ ಅನ್ನು ನೀಡೋದ್ರ ಮುಖಾಂತರ ನಮಗೆ ಮುಂದಿನ ತರಗತಿಗಳು ಮಾಡೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಏನಕ್ಕೆ ಅಂದ್ರೆ ನೀವು ಈಗಾಗಲೇ ನೋಡಬಹುದು, ನಮಗೆ ಕಲಿಕೆಗೆ ಸಂಬಂಧಿಸಿದಂತೆ ಈಗಾಗಲೇ ನಾವು ಎಲ್ಲಾ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನೆಗಳನ್ನ ಚರ್ಚೆ ಮಾಡಿದೀವಿ. ಅದರ ಸೀರೀಸ್ ಸಹ ನಮಗೆ ನಿಮ್ಮ ನಮ್ಮ ಚಾನಲ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಇದು ಇದಿಷ್ಟು ಸಂಪೂರ್ಣ ನಾವು ಮಾಡ್ತಿರುವಂತದ್ದು ಯಾವ್ದ್ರ ಬಗ್ಗೆ? ಸಮನ್ವಯ ಶಿಕ್ಷಣ ಮತ್ತೆ ಕಲಿಕೆಯಲ್ಲಿ ವಿವಿಧ ಮಕ್ಕಳ ಬಗ್ಗೆ. ಇದರಲ್ಲೂ ಸಹ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದ ಕಂಪಲ್ಸರಿ ನಿಮಗೆ ಐದು ಅಂಕಗಳು ಬಂದೇ ಬರ್ತವೆ. ಮೂವತ್ತು ಅಂಕಗಳಲ್ಲಿ ಐದು ಅಂಕಗಳು ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸುತ್ತವೆ. ಮತ್ತೆ ಕಲಿಕೆಯಲ್ಲಿ ಮಕ್ಕಳ ಮೇಲೆ ಸಹ ಅಷ್ಟೇ, ಅದರಲ್ಲೂ ನಿಮಗೆ ಎರಡರಿಂದ ಮೂರು ಅಂಕಗಳು ಬರ್ತಾ ಹೋಗ್ತವೆ. ಮೋಸ್ಟ್ ಇಂಪಾರ್ಟೆಂಟ್ ಸೀರೀಸ್ ಇದಾಗಿರುತ್ತೆ. ಎಸ್, ನೀವು ಒಂದು ಲೈಕ್ ಕೊಡೋದ್ರ ಮುಖಾಂತರ ಅದು ನಮಗೆ ಮುಂದಿನ ಒಂದು ತರಗತಿಗಳು ಮಾಡೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಬಾಲಾಪರಾಧಿಗಳಿಗೆ ಜೈಲು ಶಿಕ್ಷೆಯಾದಾಗ ಅವರನ್ನ ಈ ಕೆಳಗಿನ ಯಾವ ವಿಧಗಳಲ್ಲಿ ಪರಿಗಣಿಸಲಾಗುತ್ತದೆ? ಶಿಕ್ಷಿಸುವುದು, ಶಿಕ್ಷಣ ನೀಡಿ ಪರಿವರ್ತಿಸಲಾಗುತ್ತದೆ, ದಂಡಿಸುತ್ತಾ ಪರಿವರ್ತಿಸುತ್ತಾರೆ, ಭಯ ಉಂಟಾಗದಂತೆ ಮಾಡುವುದು ಅಂತ ಇದೆ. ಸೊ ಯಾವ ರೀತಿಯಾಗಿ ಆ ಮಕ್ಕಳನ್ನ ನೋಡ್ಕೋಬೇಕು ಬಾಲಾಪರಾಧಿಗಳನ್ನ? ನಾನು ಈಗಾಗಲೇ ನೆನ್ನೆ ಚರ್ಚೆ ಮಾಡ್ತಾ ಇದ್ವಿ. ಬಾಲಾಪರಾಧಿಗಳನ್ನ ಹಾಗೆ ಬಿಟ್ರೆ ಏನಾಗ್ತಾರೆ, ಅವರು ಸಮಾಜದ ವಿರೋಧಿಗಳಾಗ್ತಾ ಹೋಗ್ತಾರೆ. ಅದರಿಂದ ಅವ್ರಿಗೆ ಜೈಲು ಶಿಕ್ಷೆ ಆದಾಗ ಅವರಿಗೆ ಶಿಕ್ಷಣವನ್ನ ನೀಡಬೇಕು. ಆ ಜೈಲಿನಲ್ಲೇ ಶಿಕ್ಷಣ ನೀಡಿ ಅವರನ್ನ ಪರಿವರ್ತಿಸಲಾಗುತ್ತದೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳಿಗೆ ಈ ಕೆಳಗಿನ ಯಾವ ಕಾರ್ಯಕ್ರಮಗಳನ್ನ ಕೈಗೊಳ್ಳಬಹುದು ಅಂತ ಇದೆ. ಸಂಪದ್ಭರಿತತೆ, ಪ್ರಾಜೆಕ್ಟ್ಗಳನ್ನ ನೀಡುವುದು, ಕ್ರಿಯಾ ಸಂಶೋಧನೆ, ಮೇಲಿನ ಎಲ್ಲವೂ ಅಂತ ಇದೆ. ಸೊ ಯಾವ್ದಾಗ್ತಾ ಇದೆ? ಪ್ರತಿಭಾವಂತ ಮಕ್ಕಳಿಗೆ ಯಾವ ಕಾರ್ಯಕ್ರಮಗಳನ್ನ ಕೈಗೊಳ್ಳಬಹುದು?
ಸಂಪದ್ಭರಿತತೆ ಕೊಡುವಂಥದ್ದು. ಮತ್ತೆ ಸಂಪದ್ಭರಿತತೆ ಅಂತಂದ್ರೆ ಮಕ್ಕಳಿಗೆ ಹೆಚ್ಚಿನ ವಿಷಯಗಳನ್ನ ಅಥವಾ ಹೆಚ್ಚಿನ ಪ್ರಾಜೆಕ್ಟ್ಗಳನ್ನ ಕೊಡೋದಾಗಿರ್ಬೋದು, ಯಾವ್ದಾದ್ರು ಒಬ್ಬ ತಜ್ಞರೊಂದಿಗೆ ಅವರಿಗೆ ನಾವೇನ್ ಮಾಡ್ತಾ ಹೋಗ್ಬೋದು, ಭೇಟಿ ಮಾಡುವಂತದ್ದಾಗಿರ್ಬೋದು. ಈ ರೀತಿಯಾಗಿ ಅವ್ರಿಗೆ ಹೆಚ್ಚಿನ ಸಂಪನ್ಮೂಲಗಳನ್ನ ಅವ್ರಿಗೆ ಒದಗಿಸ್ತಾ ಹೋಗುವಂಥದ್ದು ಸಂಪದ್ಭರಿತತೆ ಆಗ್ತಾ ಹೋಗುತ್ತೆ. ಅವ್ರಿಗೆ ಪ್ರಾಜೆಕ್ಟ್ಗಳನ್ನ ನೀಡುವುದು ಸಹ ಸರಿ ಆಗ್ತಾ ಹೋಗುತ್ತೆ. ಕ್ರಿಯಾ ಸಂಶೋಧನೆ ಮಾಡುವುದು ಸಹ, ಕ್ರಿಯಾ ಸಂಶೋಧನೆ ಅಂತಂದ್ರೆ ಯಾವ್ದಾದ್ರು ತೊಂದರೆ ಆಗಿರ್ಬೇಕಲ್ವಾ ಅಂತಂದ್ರೆ ಅದಲ್ಲ. ಕ್ರಿಯಾ ಸಂಶೋಧನೆ ನಾವು ಪ್ರತಿಯೊಂದರ ಮೇಲೇನು ಮಾಡ್ತಾ ಹೋಗ್ಬೋದು. ಕೇವಲ ಧನಾತ್ಮಕ ಋಣಾತ್ಮಕವಾಗಿ ಅಲ್ಲ, ಯಾಕೆ ಆ ಮಗುವಿನಲ್ಲಿ ನ್ಯೂನತೆ ಆಗ್ತಿದೆ ಅಂತಲ್ಲ, ಆ ಮಗು ಯಾಕೆ ಹೆಚ್ಚು ಪ್ರತಿಭಾವಂತತೆ ಮಗು, ಸೊ ಎಲ್ಲಿ ಆ ಮಗು ಪ್ರತಿಭಾವಂತೆ ಆಗ್ತಾ ಇದೆ, ಅದರ ಒಂದು ಪರಿಸರ ಹೇಗಿದೆ ಎಂಬುದರ ಮೇಲೆ ಸಹ ನಾವು ಕ್ರಿಯಾ ಸಂಶೋಧನೆ ಮಾಡ್ತಾ ಹೋಗ್ಬೋದು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬ್ರೈಲ್ ಲಿಪಿ ಲಿಪಿಯನ್ನು ಈ ಕೆಳಗಿನ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಸೂಕ್ತ? ಅಂದ್ರೆ ಇದು ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದೆ. ಬ್ರೈಲ್ ಲಿಪಿಯನ್ನು ಈ ಕೆಳಗಿನ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಸೂಕ್ತ? ಶ್ರವಣ ದೋಷ, ದೃಷ್ಟಿದೋಷ ಇರುವವರಿಗೆ, ಅಂಗವಿಕಲರಿಗೆ, ವಾಗ್ದೋಷ ಇರುವವರಿಗೆ. ಬ್ರೈಲ್ ಲಿಪಿ ಯಾರು ಕೊಡ್ತಾರೆ? ಬ್ರೈಲ್ ಲಿಪಿ ಯಾರಿಗೆ ಕಣ್ಣುಗಳನ್ನ ಕಣ್ಣು ಸಹ ಸರಿಯಾಗಿ ಕಾಣಿಸೋದಿಲ್ವೋ, ದೃಷ್ಟಿ ದೋಷ ಇರುತ್ತೋ ಅವರಿಗೆ ಈ ಆ ರೀತಿಯ ವರ್ಗದ ವಿದ್ಯಾರ್ಥಿಗಳಿಗೆ ಈ ಬ್ರೈಲ್ ಲಿಪಿಯನ್ನ ಕೊಡ್ತಾ ಹೋಗ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ದೃಷ್ಟಿದೋಷ ಹೊಂದಿರುವವರು, ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವ್ಯಕ್ತಿ ಭಿನ್ನತೆಯ ಬಗ್ಗೆ ಕಾರಣ ಲಕ್ಷಣಗಳ ಬಗ್ಗೆ ಅಧ್ಯಯನ ಮಾಡುವಂತಹ ಮನೋವಿಜ್ಞಾನದ ಶಾಖೆಯೇ ಅಂತ ಕೇಳಿದರೆ ವಿಭೇದಾತ್ಮಕ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಗ ವಿಜ್ಞಾನ, ವಿಕಾಸಾತ್ಮಕ ಮನೋವಿಜ್ಞಾನ, ಬೆಳವಣಿಗೆ ಮನೋವಿಜ್ಞಾನ ಅಂತ. ಅಂದ್ರೆ ವ್ಯಕ್ತಿಯ ಭಿನ್ನತೆ ಬಗ್ಗೆ ಕಾರಣಗಳು, ಅವುಗಳ ಅವರ ಲಕ್ಷಣಗಳು. ನೋಡಿ, ಭಿನ್ನತೆಗಳು ಮತ್ತೆ ಲಕ್ಷಣಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಎಂತಹ ಮನೋವಿಜ್ಞಾನದ ಶಾಖೆ ಆಗಿರುತ್ತೆ ಅಂತ ಕೇಳಿದರೆ ಅದು ವಿಭೇದಾತ್ಮಕ ಮನೋವಿಜ್ಞಾನದ ಶಾಖೆ ಆಗಿರುತ್ತೆ. ವಿಕಾಸಾತ್ಮಕ ಮನೋವಿಜ್ಞಾನ ಅಂತ ನಾವು ಸಾಮಾನ್ಯ ಟಿಕ್ ಮಾಡ್ಬಿಡ್ತೀವಿ. ವಿಕಾಸಾತ್ಮಕ ಮನೋವಿಜ್ಞಾನ ಅಲ್ಲ, ವಿಭೇದಾತ್ಮಕ ಮನೋವಿಜ್ಞಾನ ಆಗಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸೃಜನಶೀಲತೆಯ ಸಂಶೋಧನೆಯ ಪ್ರವರ್ತಕ ಅಂತ ಯಾರನ್ನ ಕರಿತೀವಿ? ನೋಡಿ, ಇಲ್ಲಿ ಫಸ್ಟ್ ಟೈಮ್ ನಮ್ಗೆ ಕ್ರಿಯೇಟಿವಿಟಿ ಬಗ್ಗೆ ಕ್ವಶನ್ಸ್ ಬರ್ತಾ ಇದೆ. ವರ್ದಮೀರ್, ಗಿಲ್ಫೋರ್ಡ್, ಟಾರೆನ್ಸ್, ಜಾಕ್ಸನ್ ಅಂತ ಇದೆ. ಸೊ ಯಾರನ್ನ ಕರಿತಾ ಹೋಗ್ತೀವಿ? ಸೃಜನಶೀಲತೆಯ ಸಂಶೋಧನೆ ಪ್ರತಿವರ್ತಕ ಅಂತ ಹೇಳ್ಬಿಟ್ಟು ಟಾರೆನ್ಸ್ ರವರನ್ನ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್ಸಿನ ಮುಂದಿನ ಪ್ರಶ್ನೆ, ವಿಭಿನ್ನ ವಯಸ್ಸಿನ ಮಕ್ಕಳು ಮಾಹಿತಿಯ ಸಂಘಟನಾ ಯೋಗ್ಯತೆಯಲ್ಲಿ ವ್ಯತ್ಯಾಸ ತೋರಿಸುವುದಕ್ಕೆ ಕಾರಣ ಏನು? ವಿಭಿನ್ನ ವಯಸ್ಸಿನ ಮಕ್ಕಳು ಮಾಹಿತಿಯ ಸಂಘಟನೆ ಮಾಡೋದರಲ್ಲಿ ಯೋಗ್ಯತೆಯಲ್ಲಿ ವ್ಯತ್ಯಾಸ ತೋರಿಸ್ತಾರೆ. ಒಂದೊಂದು ರೀತಿಯ ವಯಸ್ಸಿನ ಮಗು ಒಂದೊಂದು ರೀತಿಯ ಮಾಹಿತಿನ ಏನು ಸಂಗ್ರಹಣೆ ಮಾಡ್ತಾ ಹೋಗುತ್ತೆ. ಯಾಕೆ ವ್ಯತ್ಯಾಸವನ್ನು ತೋರಿಸ್ತಾರೆ? ಅದು ಬೋಧನೆಯ ಪ್ರಭಾವನ, ಅಭಿವೃದ್ಧಿಯ ಪ್ರಭಾವನ, ಪರಿಸರದ ಪ್ರಭಾವನ, ಮೂಲ ಯೋಗ್ಯತೆಯ ಪ್ರಭಾವನ ಅಂತ ಕೇಳಿದರೆ ಸೊ ಇದಕ್ಕೆ ಸಂಬಂಧಿಸಿದಂತೆ ಅಭಿವೃದ್ಧಿಯ ಪ್ರಭಾವ. ಒಂದೊಂದು ರೀತಿಯ ಮಗು ಒಂದೊಂದು ರೀತಿಯಾಗಿ ಅಭಿವೃದ್ಧಿ ಆಗಿರುತ್ತೆ. ಮಗು ಯಾವ ರೀತಿಯಾಗಿ ಡೆವಲಪ್ ಆಗಿರುತ್ತೋ ಅದರ ಮೇಲೆ ಮಾಹಿತಿಯನ್ನ ಸಂಗ್ರಹಣೆ ಮಾಡ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಮಗುಗೆ ಅಂಬೇಡ್ಕರ್ ಅಥವಾ ಗಾಂಧೀಜಿ ಬಗ್ಗೆ ಬರ್ಕೊ ಬನ್ನಿ ಅಂತಂದ್ರೆ ಮಗು ಪುಸ್ತಕದಲ್ಲಿ ನೋಡಿ ಬರ್ಕೊ ಬರ್ಬೋದು, ಅದು ಅದರ ಜ್ಞಾನ ಅಷ್ಟೇ ಆಗಿರುತ್ತೆ. ಇನ್ನೊಂದು ಮಗು ಏನ್ ಮಾಡ್ಬೋದು, ಪುಸ್ತಕದಲ್ಲೂ ನೋಡ್ಬೋದು, ಮೊಬೈಲ್ ಅಲ್ಲೂ ನೋಡ್ಬೋದು. ಸೊ ಈ ರೀತಿಯಾಗಿ ಅವರವರ ಅಭಿವೃದ್ಧಿಯ ಆಧಾರಿತವಾಗಿ ಮಗುಗೆ ಮೊಬೈಲ್ ಗೊತ್ತಿದೆ ಅನ್ನುವಂಥದ್ರ ಮೇಲೆ, ಅದು ಅಭಿವೃದ್ಧಿ ಆಗಿದೆ ಅನ್ನೋದ್ರ ಮೇಲೆ ಆ ರೀತಿಯ ಅವರ ಯೋಗ್ಯತೆಗೆ ಅನುಸಾರವಾಗಿ ಮಕ್ಕಳು ಏನ್ ಮಾಡ್ತಾ ಹೋಗ್ತಾರೆ, ಮಾಹಿತಿಯನ್ನ ಸಂಸ್ಕರಣೆ ಸಂಗ್ರಹಣೆ ಮಾಡ್ತಾ ಹೋಗ್ತಾರೆ.
ಇಲ್ಲಿ ಯೋಗ್ಯತೆ ಅನ್ನುವಂಥದ್ದು ರಾಂಗ್ ವರ್ಡ್ ಅಲ್ಲ. ಸೊ ಮಕ್ಕಳಿಗೆ ಸಂಬಂಧಿಸಿದಂತೆ ಅಭಿವೃದ್ಧಿಯ ಪ್ರಭಾವಕ್ಕೆ ಸಂಬಂಧಿಸಿದಂತೆ ಆಗ್ತಾ ಹೋಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಒಂದು ತರಗತಿಯ ಸಂಖ್ಯೆಯನ್ನ ಸುಮಾರು ಮೂವತ್ತಕ್ಕೆ ಸೀಮಿತಗೊಳಿಸುವುದರಿಂದ ಯಾರ ಅವಶ್ಯಕತೆಯನ್ನ ಪೂರೈಸಬಹುದು? ನೋಡಿ, ಇದು ಸಹ ಅಷ್ಟೇ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದೆ. ಸೃಜನಾತ್ಮಕ ಮಕ್ಕಳು, ಕಡಿಮೆ ಸಾಧಕ ಮಕ್ಕಳು, ಪ್ರತಿಭಾನ್ವಿತ ಮಕ್ಕಳು, ವೈಯಕ್ತಿಕ ಭಿನ್ನ ಮಕ್ಕಳು ಅಂತ ಇದೆ. ಸೊ ಯಾವ್ದಾಗ್ತಾ ಹೋಗುತ್ತೆ? ಒಂದು ತರಗತಿ ಸಂಖ್ಯೆ ಸುಮಾರು ಮೂವತ್ತಕ್ಕೆ ಸೀಮಿತಗೊಳಿಸೋದ್ರಿಂದ ಅಲ್ಲಿರುವಂತಹ ವೈಯಕ್ತಿಕ ವಿಭಿನ್ನತೆಯ ಮಕ್ಕಳು ಸಮನ್ವಯಿತವಾಗಿ ಶಿಕ್ಷಣ ಪಡೆಯೋದಕ್ಕೆ ಅದು ಸಹಾಯ ಆಗ್ತಾ ಹೋಗುತ್ತೆ. ಆಪ್ಷನ್ ಡಿ ವೈಯಕ್ತಿಕ ಭಿನ್ನ ಮಕ್ಕಳಿಗೆ ಇದು ಭಿನ್ನ ಮಕ್ಕಳು ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಇವುಗಳಲ್ಲಿ ಯಾವುದು ಮಕ್ಕಳನ್ನ ಹೋಲಿಕೆ ಮಾಡಿದರ ಪರಿಣಾಮದಿಂದ ಉಂಟಾಗುವುದಿಲ್ಲ? ಯಾವುದೊಂದು ಮಕ್ಕಳನ್ನ ಹೋಲಿಕೆ ಮಾಡಿದ್ರೆ ಯಾವ ಪರಿಣಾಮ ಉಂಟಾಗೋದಿಲ್ಲ? ಅವರ ಭಾವನೆಗಳನ್ನು ನೋಯಿಸುವುದು, ವೈರತ್ವಕ್ಕೆ ಎಡೆ ಮಾಡಿಕೊಡುವಿಕೆ, ಅನಾರೋಗ್ಯಕರ ಸ್ಪರ್ಧೆ ಸೃಷ್ಟಿ, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ ನೋಡಿ, ಯಾವ್ದಾದ್ರೂ ಎರಡು ಮಕ್ಕಳನ್ನ ನಾವು ಹೋಲಿಸಿದ್ರೆ ಆ ಮಗುವಿಗೆ ನೋವಾಗುತ್ತೆ, ವೈರತ್ವಕ್ಕೆ ಎಡೆ ಮಾಡ್ಕೊಡುತ್ತೆ. ನಮ್ ಟೀಚರ್ ಆ ರೀತಿಯಾಗಿ ಅಂದ್ಬಿಟ್ರು, ನಾವು ಅವನಿಗೂ ನನಗೂ ಇನ್ಮೇಲೆ ಆಗೋದಿಲ್ಲ, ಆ ರೀತಿಯಾಗಿ ವೈರತ್ವವನ್ನ ಮಾಡ್ಕೊಬಿಡ್ತಾರೆ. ಅಲ್ಲಿ ಒಂದು ಅನಾರೋಗ್ಯಕರ ಸ್ಪರ್ಧೆ ಸೃಷ್ಟಿ ಆಗ್ತಾ ಹೋಗುತ್ತೆ. ಆದ್ರೆ ಬುದ್ಧಿಶಕ್ತಿಯಲ್ಲಿ ಯಾವುದೇ ರೀತಿಯಾಗಿ ಬದಲಾವಣೆ ಆಗೋದಿಲ್ಲ. ಆ ಬುದ್ಧಿಶಕ್ತಿ ಅನ್ನುವಂಥದ್ದು ಮಗುವಿಗೆ ಹೋಲಿಕೆ ಮಾಡೋದ್ರ ಮುಖಾಂತರ ಯಾವುದೇ ರೀತಿಯಾಗಿ ಪರಿಣಾಮ ಉಂಟಾಗೋದಿಲ್ಲ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಸಮಾನ ವಯಸ್ಕ ಮಕ್ಕಳು ಕಲಿಯುವ ಯೋಗ್ಯತೆ ಅಥವಾ ಸಾಧನೆ ಮಟ್ಟದಲ್ಲಿ ಭಿನ್ನತೆ ತೋರಿಸುತ್ತಾರೆ. ಅವರ ವಯಸ್ಸಿನ ಯೋಗ್ಯತಾ ವಿಸ್ತಾರದಲ್ಲಿ ಕನಿಷ್ಠದಿಂದ ಗರಿಷ್ಠ ಅವರ ಸಾಧನೆಯ ವಿತರಣೆಯು ಹೇಗಿರುತ್ತೆ? ನೋಡಿ, ಈಗ ನಾವು ಇದ್ರ ಬಗ್ಗೆ ಇಷ್ಟೊಂದು ಚರ್ಚೆ ಮಾಡಿದ್ವಿ, ಎಲ್ಲಿವರೆಗೂ ಇಲ್ಲಿವರೆಗೂ ಚರ್ಚೆ ಮಾಡಿದ್ವಿ. ಏನು, ಸಮಾನ ವಯಸ್ಕ ಮಕ್ಕಳು ಕಲಿಯುವ ಯೋಗ್ಯತೆ ಅಥವಾ ಸಾಧನೆ ಮಟ್ಟದಲ್ಲಿ ಭಿನ್ನತೆ ತೋರಿಸ್ತಾರೆ ಅಂತ ಈಗ ಈಗಾಗಲೇ ಹಿಂದಿನ ಪ್ರಶ್ನೆ ಚರ್ಚೆ ಮಾಡಿದ್ವಿ. ಅವರ ವಯಸ್ಸಿನ ಯೋಗ್ಯತಾ ವಿಸ್ತಾರದಲ್ಲಿ ಕನಿಷ್ಠದಿಂದ ಗರಿಷ್ಠ ಅವರ ಸಾಧನೆಯ ವಿತರಣೆ ಹೇಗಿರುತ್ತೆ? ಹೆಚ್ಚು ಕಲಿಕೆಯ ಬದಿಯಲ್ಲಿ ಡುಬ್ಬವಿರುವಂತದ್ದಲ್ಲ. ಸೊ ಒಂದು ಗ್ರಾಫ್ ಅನ್ನ ಹಾಕಿದಾಗ ಅವ್ರಿಗೆ ಹೇಗಿರುತ್ತೆ? ಎರಡೂ ಬದಿಗಳಲ್ಲಿ ಡುಬ್ಬದ ಆಕಾರದಲ್ಲಿರುತ್ತೆ, ಮಧ್ಯದಲ್ಲಿ ಹೆಚ್ಚು ತುಂಬಿರುವಂತದ್ದು, ಗಂಟೆಯ ಆಕಾರದ ವಕ್ರ ರೇಖೆಯಾಗಿರುತ್ತದೆ. ನೀವು ಟರ್ಮನ್ ರವರ ಒಂದು ಬುದ್ಧಿಶಕ್ತಿಗೆ ಸಂಬಂಧಿಸಿದಂತ ಒಂದು ರೇಖೆಯನ್ನ ನೋಡಿದ್ರೆ ಸೊ ಅದು ಯಾವ ರೀತಿಯಾಗಿರುತ್ತೆ? ಸಮಾನ ವಯಸ್ಕರ ಮಕ್ಕಳು ಕಲಿಯುವ ಯೋಗ್ಯತೆ ಸಾಧನೆ ತೋರಿಸುವಂತದ್ದು ಯಾವ ರೀತಿಯಾಗಿರುತ್ತೆ? ಎಸ್, ಅದು ಗಂಟೆಯಾಕಾರದ ವಕ್ರರೇಖೆಯಾಗಿರುತ್ತೆ. ನೀವು ಟರ್ಮನ್ ರವರ ಬುದ್ಧಿಶಕ್ತಿ ಸೂಚ್ಯಂಕವನ್ನು ನೋಡ್ಬೋದು. ಅಲ್ಲಿ ಯಾವ ರೀತಿಯಾಗಿ ಮಕ್ಕಳನ್ನ ಒಂದೇ ಸಮವಯಸ್ಕ ಮಕ್ಕಳನ್ನ ಯಾವ ರೀತಿಯಾಗಿ ಭಿನ್ನವಾಗಿ ತೋರಿಸ್ತಾ ಹೋಗ್ತಾರೆ ಅನ್ನುವಂಥದ್ದು. ಎಸ್, ನಮ್ಮ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಕ್ಕಳು ಯೋಗ್ಯತೆ ವಿಧಗಳಲ್ಲಿ ಇಲ್ಲವೇ ಕಲಿಕೆಯ ವಿಷಯಗಳಲ್ಲಿ ಭಿನ್ನತೆ ತೋರಿಸುತ್ತಾರೆ. ವಿವಿಧ ಯೋಗ್ಯತೆಗಳ ಅನುಗುಣವಾಗಿ ವರ್ಗೀಕರಣ ವರ್ಗೀಕರಣ ಮಾಡೋದಕ್ಕೆ ಏನಂತ ಕರಿತೀವಿ? ಸ್ತರೀಕರಣ, ಉಪಯೋಗಿಸಿಕೊಳ್ಳುವಿಕೆ, ಭಿನ್ನತೆಯ ಪರಿಗಣನೆ, ಗುರುತಿಸಿಕೊಳ್ಳುವಿಕೆ ಅಂತ ಇದೆ. ನೋಡಿ, ಮಕ್ಕಳು ಯೋಗ್ಯತೆಯ ವಿಧಗಳಲ್ಲಿ ಇಲ್ಲವೇ ಕಲಿಕೆಯ ವಿಷಯಗಳಲ್ಲಿ ಬೇರೆ ಬೇರೆ ಭಿನ್ನತೆಯಾಗಿ ತೋರಿಸ್ತಾ ಹೋಗ್ತಾರೆ. ಆ ರೀತಿಯಾಗಿ ಅವರ ಯೋಗ್ಯತೆಗಳ ಅನುಗುಣವಾಗಿ ವರ್ಗೀಕರಣ ಮಾಡುವಂತದಕ್ಕೆ ನಾವೇಂತ ಕರಿತೀವಿ ಅಂದ್ರೆ ಸ್ತರೀಕರಣ ಅಂತ ಕರಿತೀವಿ. ಎಸ್, ಸ್ತರೀಕರಣ ಅಲ್ಲ, ಸಾರಿ, ಭಿನ್ನತೆಯ ಪರಿಗಣನೆ ಅಂತ ಕರಿತೀವಿ. ಸೊ ಸ್ತರೀಕರಣ ಅಂತಂದ್ರೆ ಬೇರೆ ಇದೆ, ಅದ್ ನಾನು ಏನಂತ ಮುಂದೆ ಹೇಳ್ತಾ ಹೋಗ್ತೀನಿ. ಎಸ್, ಏನಾಗ್ತಾ ಹೋಗುತ್ತೆ?
ಭಿನ್ನತೆಯ ಪರಿಗಣನೆ ಏನಕ್ಕೆ? ಒಬ್ಬೊಬ್ರಿಗೆ ಒಂದೊಂದು ರೀತಿಯಾಗಿ ಭಿನ್ನವಾಗಿರ್ತಾರೆ, ವಿಷಯಗಳಲ್ಲಿ ಭಿನ್ನತೆಯನ್ನ ತೋರಿಸ್ತಾರೆ, ಅದಕ್ಕೆ ಸಂಬಂಧಿಸಿದಂತೆ ಭಿನ್ನತೆಯ ಪರಿಕರಣೆ ಅನ್ನುವಂಥದ್ದು ವರ್ಗೀಕರಣವನ್ನ ಮಾಡ್ತಾ ಹೋಗ್ತೀವಿ. ಎಸ್, ನ ಮುಂದಿನ ಪ್ರಶ್ನೆ, ವಿಭಿನ್ನ ವಯಸ್ಸಿನ ಮಕ್ಕಳು ಮಾಹಿತಿಯ ಸಂಘಟನಾ ಯೋಗ್ಯತೆಯಲ್ಲಿ ವ್ಯತ್ಯಾಸ ತೋರಿಸುವುದಕ್ಕೆ ಕಾರಣ ಅಂತದೆ. ಸೊ ಇದು ರಿಪೀಟೆಡ್ ಕ್ವಶನ್. ಅಭಿವೃದ್ಧಿಯ ಪ್ರಭಾವ, ಮೂಲ ಯೋಗ್ಯತೆಯ ಪ್ರಭಾವ, ಪರಿಸರದ ಪ್ರಭಾವ, ಆ ಬೋಧನಾ ಪ್ರಭಾವ ಅಂತ ನಾವ್ ಈಗ ತಾನೇ ಅದನ್ನ ನೋಡಿದ್ವಿ. ಯಾವುದು? ಅಭಿವೃದ್ಧಿಯ ಪ್ರಭಾವ ಆಗ್ತಾ ಹೋಗುತ್ತೆ. ಎಸ್, ನಾ ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೇನೆ. ಇನ್ನ ಇದಕ್ಕೆ ಹೆಚ್ಚಿನ ಸಮಯವನ್ನ ನಾವು ಮೀಸಲಿಡದೆ ಬೇರೆ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಈ ಕೆಳಗಿನ ಕಾರಕಾಂಶಗಳಲ್ಲಿ ಯಾವುದು ಮನೋಭಾವಗಳ ಬದಲಾವಣೆ ಮೇಲೆ ಪ್ರಭಾವ ಬೀರುವುದಿಲ್ಲ? ಮನಸ್ಸಿನ ಭಾವನೆಗಳು, ಮನೋಭಾವಗಳು ಅಂತಂದ್ರೆ ಮನಸ್ಸಿನ ಭಾವನೆಗಳ ಮೇಲೆ ಯಾವುದು ಬದಲಾ ಭಾವನೆಗಳ ಬದಲಾವಣೆ ಮೇಲೆ ಯಾವುದು ಪ್ರಭಾವ ಬೀರೋದಿಲ್ಲ? ಜೈವಿ ರಾಸಾಯನಿಕ ಅಂಶ, ನಮೂನೀಕರಣ, ಸರಿಯಾದ ಮಾಹಿತಿ, ಸಾಮಾಜಿಕ ಅನ್ಯೋನ್ಯ ಕ್ರಿಯೆ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ? ಯಾವ ಅಂಶ ಪ್ರಭಾವ ಬೀರೋದಿಲ್ಲ ಅಂತ ಕೇಳಿದ್ರೆ ಮನಸ್ಸಿನ ಭಾವನೆಗಳ ಮೇಲೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಜೈವಿ ರಾಸಾಯನಿಕ ಅಂಶಗಳು ಯಾವುದೇ ರೀತಿಯಾಗಿ ಪ್ರಭಾವ ಬೀರೋದಿಲ್ಲ. ಎಸ್, ನಾ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತರಗತಿಗಳಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನ ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನವೆಂತಂದ್ರೆ ಉಪನ್ಯಾಸ ಪ್ರತ್ಯಕ್ಷ ವಿಧಾನ, ಪ್ರಾತ್ಯಕ್ಷಿಕ ವಿಧಾನ, ಉಪನ್ಯಾಸ ವಿಧಾನ, ಕಾರ್ಯನಿಯೋಜಿತ ವಿಧಾನ ಅಂತ ಇದೆ. ತರಗತಿಗಳಲ್ಲಿ ವೈಯಕ್ತಿಕ ಭಿನ್ನತೆಗಳನ್ನ ಸಂಧಿಸುವ ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ, ವೈಯಕ್ತಿಕ ಭಿನ್ನತೆಗಳನ್ನ ಒಂದು ಕಡೆ ಸೇರಿಸುತ್ತೆ ಅಂತಹ ಒಂದು ಪರಿಣಾಮಕಾರಿ ಬೋಧನಾ ವಿಧಾನ ಯಾವ್ದಾಗ್ತದೆ ಅಂತಂದ್ರೆ ಕಾರ್ಯನಿಯೋಜಿತ ಬೋಧನೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೀವು ಒಂದು ಕಾರ್ಯನಿಯೋಜನೆ ಕೊಟ್ಟಿದ್ದೀರಾ ಅಂತಂದ್ರೆ, ಒಂದು ಪ್ರಾಜೆಕ್ಟ್ ವರ್ಕ್ ಅನ್ನ ಅವ್ರು ಕೊಡ್ತಾ ಹೋಗಿದ್ದೀರಾ ಅಂತಂದ್ರೆ ಅವರು ವೈಯಕ್ತಿಕ ಭಿನ್ನತೆಗಳೆಲ್ಲವೂ ಸಹ ಅವ್ರೇನಾಗ್ತಾರೆ, ಒಂದೊಂದು ಮಗು ಒಂದೊಂದು ರೀತಿಯಾಗಿ ವೈಯಕ್ತಿಕ ಭಿನ್ನತೆಯನ್ನ ಮಾಡಿರುತ್ತೆ, ಇನ್ನೊಂದು ಮಗು ಅದನ್ನ ನೋಡಿ ಕಲಿಯುತ್ತೆ, ಅದು ವೈಯಕ್ತಿಕ ಭಿನ್ನತೆಗಳನ್ನ ಸಂಧಿಸುತ್ತೆ. ಅತ್ಯಂತ ಪರಿಣಾಮಕಾರಿ ಬೋಧನಾ ವಿಧಾನ ಯಾವ್ದಾಗುತ್ತೆ ಅಂದ್ರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನ ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಮಕ್ಕಳನ್ನ ಹೋಲಿಕೆ ಮಾಡಿದರೆ ಪರಿಣಾಮದಿಂದ ಉಂಟಾಗುವುದಿಲ್ಲ ಅಂತ ಇದೆ. ಸೊ ಇದು ಸಹ almost repeated question, but options change ಆಗಿದೆ. ಭಾವನೆಗಳನ್ನ ನೋಯಿಸುವುದು, ಬುದ್ಧಿಶಕ್ತಿಯಲ್ಲಿ ಬದಲಾವಣೆ, ಅನಾರೋಗ್ಯಕರ ಸ್ಪರ್ಧೆ ಸೃಷ್ಟಿ, ವೈರತ್ವಕ್ಕೆ ಎಡೆ ಮಾಡಿಕೊಡುವುದು. ಬುದ್ಧಿಶಕ್ತಿಯಲ್ಲಿ ಬದಲಾವಣೆ ಯಾವುದೇ ರೀತಿಯಾಗಿ ಪರಿಣಾಮ ಉಂಟಾಗೋದಿಲ್ಲ. ಎಸ್, ನಾ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವೈಯಕ್ತಿಕ ಭಿನ್ನತೆ ಅರಿವು ಇರುವ ಶಿಕ್ಷಕನು ಏನಾಗ್ತಾನೆ? ಸಮರ್ಥ ಬೋಧಕನಾಗಬಲ್ಲ, ಉತ್ತಮ ಮಾರ್ಗದರ್ಶಕನಾಗಬಲ್ಲ, ಎಲ್ಲಾ ಮಕ್ಕಳ ಅಗತ್ಯತೆ ಪೂರೈಸಬಲ್ಲ, ಮೇಲಿನ ಎಲ್ಲವೂ ಅಂತ ಇದೆ. ನೋಡಿ, ಒಬ್ಬ ಒಂದು ತರಗತಿಯಲ್ಲಿ ಎಲ್ಲಾ ಮಕ್ಕಳನ್ನ ಅವನು ಅರ್ಥ ಮಾಡ್ಕೊಂಡು, ಒಬ್ಬ ಶಿಕ್ಷಕರು ಅರ್ಥ ಮಾಡ್ಕೊಂಡಿದ್ದಾರೆ, ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ, ಅವರ ಭಿನ್ನತೆಗಳೇನು, ಅವ್ರಿಗೆ ಯಾವ ರೀತಿಯಾಗಿ ಬೋಧನೆ ಮಾಡಬೇಕು ಅನ್ನೋದನ್ನ ಸರಿಯಾಗಿ ತಿಳ್ಕೊಂಡಿದ್ದಾರೆ ಅಂತಂದ್ರೆ ಅವರೊಬ್ಬ ಸಮರ್ಥ ಶಿಕ್ಷಕರಾಗಿರ್ತಾರೆ, ಸಮರ್ಥ ಬೋಧಕರಾಗಿರ್ತಾರೆ, ಒಬ್ಬ ಉತ್ತಮ ಮಾರ್ಗದರ್ಶಕರಾಗಿರ್ತಾರೆ, ಮಕ್ಕಳ ಎಲ್ಲಾ ಅಗತ್ಯತೆಗಳನ್ನ ಪೂರೈಸುವಂತ ಶಿಕ್ಷಕರು ಆಗಿರ್ತಾರೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸ್ನೇಹಿತರೆ, ಈ ಪ್ರಶ್ನೆಗಳು ನಿಮ್ಗೆ ಇಷ್ಟ ಆಗ್ತದೆ, ಜಸ್ಟ್ ನಮ್ಗೆ ನೀವು ಮಾಡುವಂತ ಸಪೋರ್ಟ್ ಇಷ್ಟೇ, ಜಸ್ಟ್ ಒಂದು ಲೈಕ್ ಅನ್ನ ಕೊಡುವಂತದ್ದಷ್ಟೇ. ನೀವು ಲೈಕ್ ಅನ್ನ ಕೊಡೋದ್ರ ಮುಖಾಂತರ ನಮ್ಗೆ ಇನ್ನ ಮುಂದಿನ ತರಗತಿಯಲ್ಲಿ ಇದೇ ರೀತಿಯ ಪ್ರಶ್ನೆಗಳನ್ನ ತರೋದಕ್ಕೆ ನಮಗೆ ಅದು ಸಹಾಯ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ಯುವ ಕಲಿಕಾಕಾರರಲ್ಲಿ ಯಂಗ್ ಲರ್ನರ್ಸ್ ಇರ್ತಾರಲ್ವಾ, ಅವರಲ್ಲಿ ಕಂಡು ಬರುವ ವಾಚನದ ತೊಂದರೆಯ ಚಿಹ್ನೆ ಎಲ್ಲ. ವಾಚನಕ್ಕೆ ಸಂಬಂಧಪಟ್ಟಿರುವಂತದ್ದು, ಹೇಳುವುದಕ್ಕೆ ಸಂಬಂಧಪಟ್ಟಿರುವಂತದ್ದು, ಬರೆಯೋದಕ್ಕೆ ಸಂಬಂಧಪಟ್ಟಿರುವಂತದ್ದಲ್ಲ. ಸೊ ಈಗ ಅಕ್ಷರ ಅಥವಾ ಪದ ಗುರುತಿಸುವಿಕೆಯ ತೊಂದರೆ, ಪದ ಮತ್ತು ಯೋಜನೆಗಳನ್ನ ಯೋಚನೆಗಳನ್ನ ಅರ್ಥೈಸುವ ತೊಂದರೆ, ಕಾಗುಣಿತದ ಏಕರೂಪತೆ, ಓದುವ ವೇಗ ಮತ್ತು ನಿರಂತರತೆಯ ತೊಂದರತೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನೋಡಿ, ಕಾಗುಣಿತದ ಏಕರೂಪತೆ ಇರ್ಬೋದು. ಸೊ ಇದು ಬರವಣಿಗೆಯ ತೊಂದರೆ, ಬರವಣಿಗೆ ಸಂಬಂಧಿಸಿದಂತಾಗಿರುತ್ತೆ. ಸೊ ಇದು ಇದು ಸಂಬಂಧ ಪಡೋದಿಲ್ಲ. ಪದ ಮತ್ತೆ ಯೋಚನೆಗಳನ್ನ ಅರ್ಥೈಸುವ ತೊಂದರೆ ಅಂತ ಇದೆ. ಸೊ ಇದು ಸಹ ವಾಚನದ ತೊಂದರೆಗೆ ಕಂಡು ಬರುವಂತ ಚಿಹ್ನೆ ಅಲ್ಲ. ಮತ್ತೆ ಅಕ್ಷರ ಮತ್ತೆ ಪದ ಗುರುತಿಸುವಿಕೆ ತೊಂದರೆ, ಇದು ವಾಚನೆಯ ತೊಂದರೆ ಚಿಹ್ನೆ ಆಗ್ತಾ ಹೋಗುತ್ತೆ. ಇಲ್ಲಿ ಚಿಹ್ನೆ ಎಲ್ಲ ಅಂತ ಕೇಳಿದ್ದಾರೆ. ಯಾವ್ದಾಗ್ತಾ ಹೋಗುತ್ತೆ? ಇದನ್ನ ಆಲ್ರೆಡಿ ನಾವು ಡಿಸ್ಕಷನ್ ಸಹ ಮಾಡಿದೀವಿ. ಓದುವ ವೇಗ ಮತ್ತೆ ನಿರಂತರತೆಯ ತೊಂದರೆ. ನೋಡಿ, ಒಬ್ಬ ಮಗುವಿಗೆ ಓದೋದಕ್ಕೆ ಬರ್ತಾ ಇದೆ ಅಂತಂದ್ರೆ ಅದು ವಾಚನಕ್ಕೆ ತೊಂದರೆ ಚಿಹ್ನೆ ಅಲ್ಲ. ಅಂದ್ರೆ ಅದು ವಾಚನ ಮಾಡುತ್ತೆ, ಓದುತ್ತೆ, ನಿರಂತರತೆಯಾಗಿ ಓದೋದಿಲ್ಲ, ನಿರಂತರತೆ ಹೋಗಲ್ಲ ಅದು, ಮತ್ತೆ ವೇಗವಾಗಿ ಓದಲ್ಲ ಅಷ್ಟೇ. ಆದ್ರೆ ಮಗು ಏನ್ ಮಾಡುತ್ತೆ? ಓದುತ್ತೆ. ಅಂತಂದ್ರೆ ಅದು ವಾಚನದ ತೊಂದರೆಯ ಚಿಹ್ನೆ ಅಲ್ಲ, ವಾಚನ ಮಾಡುತ್ತೆ ಮಗು, ಆದ್ರೆ ನಿರಂತರವಾಗಿ ಮತ್ತೆ ಓದುವ ವೇಗವನ್ನ ಅದು ಅದರಿಂದ ಮುಂದೆ ಬಂದ ಸಬ್ ಟಾಪಿಕ್ಸ್ ಆಗ್ತಾ ಹೋಗ್ತವೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಓರ್ವ ಶಿಕ್ಷಕನು ತನ್ನ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿಗಳು ಆದರೆ ಸಾಮರ್ಥ್ಯಕ್ಕೆ ಅನುಸರಿಸವಾಗಿ ಸಾಧಿಸಬೇಕೆಂದು ಬಯಸುವವರು. ಹಾಗಾದರೆ ಶಿಕ್ಷಕರು ತಮ್ಮ ಉದ್ದೇಶ ಸಾಧನೆಗಾಗಿ ಯಾವ ಕಾರ್ಯವನ್ನ ಮಾಡಬಾರದು? ನೆಗೆಟಿವ್ ವರ್ಡ್ ಇದೆ, ಮಾಡಬಾರದು. ಅಂದ್ರೆ ಒಬ್ಬ ಶಿಕ್ಷಕರು ಏನ್ ಅನ್ಕೊಳ್ತಾರೆ, ತನ್ನ ಎಲ್ಲಾ ಪ್ರತಿಭಾವಂತ ವಿದ್ಯಾರ್ಥಿಗಳು ಆದ್ರೆ ಸಾಮರ್ಥ್ಯಕ್ಕೆ ಅನುಸಾರವಾಗಿ ಸಾಧಿಸಬೇಕೆಂದು ಬಯಸುವರು. ಹಾಗಾದರೆ ಶಿಕ್ಷಕರು ತಮ್ಮ ಉದ್ದೇಶ ಸಾಧನೆಗಾಗಿ ಯಾವ ಕಾರ್ಯವನ್ನ ಮಾಡಬಾರದು? ಅವರ ಸೃಜನಾತ್ಮಕತೆ ಹೆಚ್ಚಿಸಲು ಸವಾಲು ಒಡ್ಡುವುದು, ಅವರಿಗೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಆಸ್ಪಾದಿಸಲು ಕಲಿಸುವುದು, ಅವರಿಗೆ ಒತ್ತಡ ನಿರ್ವಹಿಸಲು ಕಲಿಸುವುದು, ವಿಶೇಷ ಅವಧಾನಕ್ಕಾಗಿ ಸಮವಯಸ್ಕರಿಂದ ಅವರನ್ನ ಪ್ರತ್ಯೇಕಿಸುವುದು ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ನಮ್ಗೆ ಯಾವುದು ಉತ್ತರ ಆಗ್ತಾ ಹೋಗುತ್ತೆ? ಎಸ್, ಇದಕ್ಕೆ ಸಂಬಂಧಿಸಿದಂತೆ ನೋಡಿ, ನಾವು ಯಾವ್ದಾದ್ರು ಒಂದು ತರಗತಿಯಲ್ಲಿ ಒಬ್ಬ ಟೀಚರ್, ಫಾರ್ ಎಕ್ಸಾಂಪಲ್ ನೀವೇ ಒಬ್ಬ ಟೀಚರ್ ಅಂತ ಅಂದ್ಕೊಳ್ಳಿ. ಅಲ್ಲಿ ಒಂದು ಐವತ್ತು ಜನ ಮಕ್ಕಳಲ್ಲಿ ಇಪ್ಪತ್ತು ಜನ ಮಕ್ಕಳು ತುಂಬಾ ಪ್ರತಿಭಾವಂತರಿದ್ದಾರೆ. ಅವರಲ್ಲಿ ಪ್ರತಿಭಾವಂತರಿಗೆ ಅವರ ಸಾಮರ್ಥ್ಯಕ್ಕನುಸಾರವಾಗಿ ಅವರು ಸಾಧನೆ ಮಾಡಬೇಕು ಅಂತಂತ ನಾವು ಮಾಡಿದಾಗ ಶಿಕ್ಷಕರು ಏನ್ ಮಾಡ್ಬೇಕು? ಅವರಿಗೆ ಸೃಜನಾತ್ಮಕವಾಗಿ ಹೆಚ್ಚಿನ ಸವಾಲುಗಳು ಒಡ್ಡೋದಾಗಿರ್ಬೋದು, ಶೈಕ್ಷಣಿಕ ಚಟುವಟಿಕೆಗಳನ್ನ ಆಸ್ಪಾದಿಸಲು ಕಲಿಸೋದಾಗಿರ್ಬೋದು, ಒತ್ತಡವನ್ನ ಯಾವ ರೀತಿಯಾಗಿ ನಿರ್ವಹಣೆ ಮಾಡ್ಬೇಕನ್ನೋದು ಕಲಿಸೋದು, ಇವೆಲ್ಲವೂ ಸಹ ಉತ್ತಮ ಗುಣಗಳೇ. ಇವುಗಳನ್ನೆಲ್ಲವೂ ಶಿಕ್ಷಕರು ಮಾಡ್ಬೇಕು. ಮಾಡದೇ ಮಾಡಬಾರ್ದು, ಯಾವ್ದನ್ನ ಮಾಡಬಾರ್ದು? ವಿಶೇಷ ಅವಧಾನಕ್ಕಾಗಿ ಅವರನ್ನ ವಿಶೇಷವಾಗಿ ಗಮನಿಸೋದಕ್ಕೋಸ್ಕರ ಅವರ ಇರುವಂತ ಅವರ ಜೊತೆ ಇರುವಂತಹ ಸಮವಯಸ್ಕರಿಂದ ಅವರನ್ನ ಪ್ರತ್ಯೇಕಿಸಬಾರದು. ಅದು ಅವರ ಮಾನಸಿಕತೆ ಮೇಲೆ ತೊಂದರೆ ಬೀಳ್ತಾ ಹೋಗುತ್ತೆ. ಆಪ್ಷನ್ ಡಿ ಇದೆ, ಇದು ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣವನ್ನ ಕೊಡಬೇಕಾದದ್ದು. ಸಮನ್ವಯಕ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದ್ದು, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣ ಯಾರು ಕೊಡಬೇಕು? ಇತರ ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ ಕೊಡ್ಬೇಕಾ? ವಿಶೇಷ ಶಾಲೆಗಳಲ್ಲಿ ಕೊಡ್ಬೇಕಾ? ವಿಶೇಷ ಶಾಲೆಗಳಲ್ಲಿ ವಿಶೇಷ ಶಿಕ್ಷಕರಿಂದ ಕೊಡ್ಬೇಕಾ? ವಿಶೇಷ ಶಾಲೆಗಳಲ್ಲಿ ವಿಶೇಷ ಮಕ್ಕಳಿಗಾಗಿ ಅಭಿವೃದ್ಧಿಪಡಿಸಿದ ವಿಧಾನಗಳಿಂದ ಕೊಡ್ತಾ ಹೋಗ್ಬೇಕಾ ಅಂತ ಇದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಏನಾಗುತ್ತೆ ನೋಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಿಕ್ಷಣ ಎಲ್ಲಿ ಕೊಡ್ಬೇಕಂತಂದ್ರೆ ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ ಕೊಡಬೇಕು. ಅದಕ್ಕೆ ನಾವು ಅದನ್ನ ಸಮನ್ವಯ ಶಿಕ್ಷಣ ಅಂತ ಕರಿತೀವಿ. ಎಲ್ಲರಿಗೂ ಸಮವಾಗಿ ಅನ್ವಯವಾಗುವಂತೆ ಶಿಕ್ಷಣವನ್ನು ಕೊಡಬೇಕು. ಯಾರ್ಯಾರಿಗೆ? ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೂ ಸಹ ಸಮಾನವಾದ ಶಿಕ್ಷಣವನ್ನು ಕೊಡಬೇಕು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೋಸ್ಟ್ ಇಂಪಾರ್ಟೆಂಟ್ ರಿಪೀಟೆಡ್ ಕ್ವಶನ್ ಇದು. ಡಿಸ್ಲೆಕ್ಸಿಯಾ ಎಂದರೆ ವರ್ತನಾ ತೊಂದರೆ, ಬೌದ್ಧಿಕ ತೊಂದರೆ, ಓದುವ ತೊಂದರೆ, ಗಣತೀಯ ತೊಂದರೆ. ಗಣಿತೀಯ ತೊಂದರೆ ಅಂದ್ರೆ ಅದು ಡಿಸ್ಕ್ಯಾಲ್ಕುಲಿಯಾ ಆಗುತ್ತೆ. ಸೊ ಡಿಸ್ಲೆಕ್ಸಿಯಾ ಅಂತಂತಂದ್ರೆ ಇದೊಂದು ಓದುವ ತೊಂದರೆ ಆಗಿರುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಅಂಗವಿಕಲತೆ ಹೊಂದಿದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂತದ್ದು ಏನ್ ಕಂಡು ಬರುತ್ತೆ? ಡಿಸ್ಗ್ರಾಫಿಯಾ, ಡಿಸ್ಥೆಮಿಯಾ, ಡಿಸ್ಕ್ಯಾಲ್ಕುಲಿಯಾ, ಡಿಸ್ಲೆಕ್ಸಿಯಾ. ನೋಡಿ, ಡಿಸ್ಗ್ರಾಫಿಯಾ ಅಂದ್ರೆ ಬರವಣಿಗೆ, ಇದು ಎಲ್ಲ ಏನು ಗ್ರಾಫಿಯಾ ಅಂತಂದ್ರೆ ಬರವಣಿಗೆ ಮಾಡುವಂಥದ್ದು. ಕ್ಯಾಲ್ಕುಲಿಯಾ ಅಂತಂತಂದ್ರೆ ಲೆಕ್ಕಾಚಾರಕ್ಕೆ ಸಂಬಂಧಿಸಿರುವಂಥದ್ದು. ಡಿಸ್ಕ್ಯಾಲ್ಕುಲಿಯಾ ಡಿಸ್ಲೆಕ್ಸಿಯಾ ಅಂತಂದ್ರೆ ಓದುವಿಕೆ ಸಂಬಂಧಿಸಿರುವಂಥದ್ದು. ಆದ್ರೆ ಡಿಸ್ಥೆಮಿಯಾ ಅಂತಂದ್ರೆ ಅಂಗವಿಕಲತೆ ಹೊಂದಿದ ಮಕ್ಕಳಲ್ಲಿ ಕಂಡು ಬರುವಂತಹ ಒಂದು ಏನು ಇದೊಂದು ದೋಷ ಆಗ್ತಾ ಹೋಗುತ್ತೆ. ಯಾವುದು? ಡಿಸ್ಥೆಮಿಯಾ ಎನ್ನುವಂಥದ್ದು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಅಂಗವಿಕಲತೆ ಹೊಂದಿದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡು ಬರುವಂಥದ್ದು ಡಿಸ್ಥಿಮಿಯಾ ಆಗ್ತಾ ಹೋಗುತ್ತೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಎಸ್, ಇನ್ನ ಮುಂದಿನ ಪ್ರಶ್ನೆ ಅರ್ಥ ಚರ್ಚೆ ಮಾಡ್ತಾ ಹೋಗೋಣ. ವಿಶೇಷ ಅಗತ್ಯತೆಯುಳ್ಳ ಶಿಕ್ಷಣವನ್ನ ಯಾರಿಗೆ ಕೊಡ್ತಾರೆ? ಬುದ್ಧಿವಂತ ಮಕ್ಕಳಿಗೆ ಕೊಡ್ತೀರಾ, ನ್ಯೂನತೆ ಇರುವ ಮಕ್ಕಳಿಗೆ ಕೊಡಲಾಗುವುದಾ, ಅತಿ ವಿಶೇಷ ವ್ಯಕ್ತಿಗಳಿಗೆ ಕೊಡಲಾಗುವುದಾ, ಪ್ರತಿಭಾವಂತ ವ್ಯಕ್ತಿಗಳಿಗೆ ಕೊಡಲಾಗುವುದಾ ಅಂತ ಕೇಳಿದ್ದಾರೆ. ನೋಡಿ, ನಾವು ಇದು ಸಹ ಸಮನ್ವಯ ಶಿಕ್ಷಣಕ್ಕೆ ಸಂಬಂಧಿಸಿದ ಪ್ರಶ್ನೆ ಇದಾಗಿದ್ದು, ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳನ್ನ ಯಾವ ಯಾವ ಶಿಕ್ಷಣ ಯಾರಿಗೆ ಕೊಡ್ಬೇಕಾಗುತ್ತೆ? ನ್ಯೂನ್ಯತೆಯನ್ನು ಹೊಂದಿರುವಂತಹ ಮಕ್ಕಳಿಗೆ ಸಾಮಾನ್ಯ ಮಕ್ಕಳೊಂದಿಗೆ ಶಿಕ್ಷಣವನ್ನು ಕೊಡಬೇಕು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ಅಸಾಮಾನ್ಯ ಅಥವಾ ವಿನಾಯಿತ ಮಕ್ಕಳು ಎಂಬ ಪದವು ಈ ಅರ್ಥವನ್ನ ಸೂಚಿಸುತ್ತದೆ ಅಂತ ನಾನು ಈಗಾಗಲೇ ಇದನ್ನ ಭಾಗ ಒಂದರಲ್ಲೂ ಸಹ ನಾವು ಇದೇ ಪ್ರಶ್ನೆಯನ್ನ ಚರ್ಚೆ ಮಾಡಿದ್ವಿ. ನೋಡಿ, ಅಸಾಮಾನ್ಯ ಅಂತಂದ್ರೆ ಬೇರೆ ಬರುತ್ತೆ, ವಿನಾಯಿತ ಅಂತಂದ್ರೆ ಬೇರೆ ಬರ್ತಾ ಹೋಗುತ್ತೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಯಾವ್ದಾಗ್ತಾ ಹೋಗುತ್ತೆ ನೋಡಿ, ನಮಗೆ ಇಲ್ಲಿ ನಾನು ಇದಕ್ಕೆ ಯಾವಾಗ ಏನ್ ಏನ್ ಕನ್ಸಿಡರ್ ಮಾಡ್ಬೇಕಂದ್ರೆ ನಾವು ಹೆಚ್ಚಾಗಿ ಏನ್ ಕನ್ಸಿಡರ್ ಮಾಡ್ಬೇಕು? ಅಸಾಮಾನ್ಯ ಅಂತ. ಅಸಾಮಾನ್ಯ ಅಂತಂದ್ರೆ ಹೆಚ್ಚಿನ ಪ್ರತಿಭೆಯುಳ್ಳವರು ಆಗಿರ್ತಾರೆ, ಬುದ್ಧಿಶಕ್ತಿಯಲ್ಲಿ ಹೊಂದಿರುವ ಎರಡೂ ಗುಂಪಿನ ಮಕ್ಕಳು ಆಗಿರ್ತಾರೆ. ಫಸ್ಟ್ ಟೈಮ್ ನೀವೇನಾದ್ರೂ ಈ ವಿಡಿಯೋವನ್ನು ನೋಡ್ತಾ ಇದ್ರೆ, ಮೀನ್ಸ್ ಭಾಗ ಒಂದು ನೋಡಿಲ್ಲ, ಭಾಗ ಎರಡನ್ನು ನೋಡಿದೀರಾ ಅಂತಂದ್ರೆ ನಿಮ್ಗೆ ಸಾಮಾನ್ಯ ಗೊತ್ತಿರುತ್ತೆ. ಅಸಾಮಾನ್ಯ ಅಂತಂದ್ರೆ ಏನು? ಅಪ್ಪ, ಆ ಮಗು ತುಂಬಾ ಅಸಾಮಾನ್ಯವಾಗಿದೆ, ಹೆಚ್ಚಿನ ಪ್ರತಿಭೆಯನ್ನು ಉಳ್ಳುವಂತದ್ದಾಗಿದೆ ಅಂತ ಹೇಳ್ತಾ ಹೋಗ್ತೀವಿ. ಅವನು ಎಲ್ಲರಂತೆ ಸಾಮಾನ್ಯವಾಗಿಲ್ಲ, ಅವನು ಅಸಾಮಾನ್ಯವಾಗಿದ್ದಾನೆ ಅಂತಂದ್ರೆ ಅವನು ಎಲ್ಲರಂತೆ ಚೆನ್ನಾಗಿ ಓದ್ತಾ ಇಲ್ಲ, ಅವನೊಂಥರ ಡಿಫ್ರೆಂಟ್ ಆಗಿದ್ದಾನೆ, ಬುದ್ಧಿಶಕ್ತಿ ಹಿಂದೆ ಉಳಿದಿದ್ದಾನೆ ಅಂತ ಈ ಎರಡೂ ರೀತಿಯ ಗುಂಪಿನ ಮಕ್ಕಳನ್ನ ನಾವು ತೋರಿಸ್ತಾ ಹೋಗ್ಬೋದು. ಆದ್ರೆ ವಿನಾಯಿತ ಅಂತಂದ್ರೆ ಯಾರು ತೋರಿಸ್ಬೋದು? ಏನು ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಕ್ಕಳನ್ನ. ನೋಡಿ, ಈ ಒಂದೊಂದೇ ವರ್ಡ್ ಕೊಟ್ಟಿದ್ರೆ ಈ ಆನ್ಸರ್ನ ಕೊಡ್ಬೋದಾಗಿತ್ತು. ಎಸ್, ಇದಕ್ಕೆ ಸಂಬಂಧಿಸಿದ ಆಪ್ಷನ್ ಸಿ ಅನ್ನು ನಾವು ಚೂಸ್ ಮಾಡ್ತಾ ಹೋಗ್ಬೋದು. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮಂದಗಾಮಿ ಕಲಿಕಾರ್ಥಿಯು, ಮಂದಗಾಮಿಗಳು ಅಂತ ನಾವು ಸಾಮಾನ್ಯವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳನ್ನ ಕರಿತಾ ಹೋಗ್ತೀವಿ. ಹಾಗಾದ್ರೆ ಅವರ ಬುದ್ಧಿಶಕ್ತಿ ಹೇಗಿರುತ್ತೆ? ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವ ಮಗುನ, ಸಾಮಾನ್ಯ ಬುದ್ಧಿಶಕ್ತಿಯನ್ನ ಹೊಂದಿರುವ ಮಗುನ, ಸರಾಸರಿ ಬುದ್ಧಿಶಕ್ತಿಯ ಮೇಲ್ಮಟ್ಟದಲ್ಲಿರುವ ಮಗುನ, ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗುನ ಅಂತ ಕೇಳಿದ್ದಾರೆ. ನೋಡಿ, ಮಂದಗಾಮಿ ಅಂತ ನಾವೇನ್ ಮಾಡ್ತೀವಿ, ಸಾಮಾನ್ಯವಾಗಿ ಅದು ಬುದ್ಧಿಶಕ್ತಿಯಲ್ಲಿ ಹಿಂದುಳಿದಿರುವಂತಹ ಮಗುನೇ. ಆದ್ರೆ ಎಲ್ಲಿ ಕಂಪ್ಯಾರಿಸನ್ ಮಾಡ್ತಾ ಹೋಗ್ಬೇಕು, ಯಾರಿಗೆ ಕಂಪ್ಯಾರಿಸನ್ ಮಾಡ್ತಾ ಹೋಗ್ಬೇಕು?
ಸೊ ಇದಕ್ಕೆ ಸಂಬಂಧಿಸಿದಂತೆ ಸರಾಸರಿ ಬುದ್ಧಿಶಕ್ತಿ ಉಳ್ಳವಂತವರು, ಒಂದು ಮಗು ಸರಾಸರಿಯಾಗಿ ಬುದ್ಧಿಶಕ್ತಿ ಅಂದ್ರೆ ಅದನ್ನ ಕಂಪೇರ್ ಮಾಡ್ಕೊಂಡು ಅದಕ್ಕಿಂತ ಕಡಿಮೆ ಇದೆ ಅಂತಂತಂದ್ರೆ ಅಂತ ಮಕ್ಕಳನ್ನ ನಾವು ಏನು ಸರಾಸರಿ ಬುದ್ಧಿಶಕ್ತಿಯಿಂದ ಕೆಳಮಟ್ಟದಲ್ಲಿರೋ ಮಗು. ಅದಕ್ಕೆ ನಮಗೆ ಸಾಮಾನ್ಯವಾಗಿ ಸ ಒಂದು ಸಾಮಾನ್ಯ ಮಗು ಅಂತಂದ್ರೆ ಅದು I Q ಎಷ್ಟು ತಗೊಳ್ತೀವಿ, ನೂರನ್ನ ತಗೊಳ್ತೀವಿ. ಅದಕ್ಕಿಂತ ಕಡಿಮೆ ಇದ್ರೆ, ಸರಾಸರಿ ಬುದ್ಧಿಶಕ್ತಿ ಅಂತಗಿಂತ ಕಡಿಮೆ ಇದ್ರೆ, ನೂರಕ್ಕಿಂತ ಕಡಿಮೆ ಇದ್ರೆ ಅದನ್ನ ಕರಿತೀವಿ ಮಂದಗಾಮಿ ಮಗು, ಶಿಕ್ಷಣದಲ್ಲಿ ಹಿಂದುಳಿದಿರೋ ಮಗು ಅಂತ ಕರಿತೀವಿ. ಸಾಮಾನ್ಯ ಬುದ್ಧಿಶಕ್ತಿ ಇದ್ರೆ ಸಾಮಾನ್ಯ ಮಗು ಅಂತ ಕರಿತೀವಿ. ಸರಾಸರಿಗಿಂತ ಹೆಚ್ಚಾಗಿದ್ರೆ ಏನಾಗ್ತಾ ಹೋಗುತ್ತೆ, ಅದನ್ನ ಸೃಜನಶೀಲ ಅಥವಾ ಪ್ರತಿಭಾವಂತ ಮಗು ಅಂತ ಕರಿತಾ ಹೋಗ್ತೀವಿ. ಸೊ ಇದು ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಗು ಆಗೋದಿಲ್ಲ. ಏನಕ್ಕೆ ಅಂದ್ರೆ ನಾವು ಹೋಲಿಕೆ ಮಾಡಬೇಕು. ಯಾರಿಗೆ ಹೋಲಿಕೆ ಮಾಡಬೇಕು? ಬುದ್ಧಿಶಕ್ತಿಗೆ ಹೋಲಿಕೆ ಮಾಡಬೇಕು. ಬುದ್ಧಿಶಕ್ತಿಗೆಯಲ್ಲಿ ಅದರಲ್ಲೂ ಬುದ್ಧಿಶಕ್ತಿಯಲ್ಲಿ ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟನ ಮೇಲ್ಮಟ್ಟನ ಅನ್ನೋದು ಹೋಲಿಕೆ ಮಾಡ್ತಾ ಹೋಗ್ಬೇಕಾಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ, ಮಂದ ಕಲಿಕೆಯ ವಿದ್ಯಾರ್ಥಿಯ ಅಗತ್ಯತೆ ಏನ್ ಬೇಕು ಅವ್ರಿಗೆ? ಹೆಚ್ಚಿನ ಸಹಾಯ ಬೇಕಾ, ವಿಶೇಷ ಸಹಾಯ ಬೇಕಾ, ಯಾವುದೇ ಸಹಾಯ ಬೇಕಿಲ್ವಾ, ಸ್ವಲ್ಪ ಸಹಾಯ ಬೇಕಾಗಿರುತ್ತಾ ಅವ್ರಿಗೆ ಅಂತ ಕೇಳಿದ್ದಾರೆ. ನೋಡಿ, ಮಂದಗಲಿಕೆಯ ಮಕ್ಕಳಿಗೆ ನಾವು ಸಾಮಾನ್ಯವಾಗಿ ವಿಷಯ ಏನಾಗ್ತಾ ಹೋಗ್ಬೇಕು, ಅವರಿಗೆ ವಿಶೇಷ ಸಹಾಯವನ್ನ ಮಾಡ್ತಾ ಹೋಗ್ಬೇಕು. ಸೊ ಅವರಿಗೆ ಹೆಚ್ಚಿನ ಸಹಾಯ ಮಾಡೋದು ಸಹ ತಪ್ಪಾಗ್ತಾ ಹೋಗುತ್ತೆ. ನಾವು ಹೆಚ್ಚಿನ ಪ್ರೆಷರ್ ಕೊಟ್ಬಿಟ್ರೆ ಅದು ಸಹ ತಪ್ಪಾಗ್ತಾ ಹೋಗುತ್ತೆ. ಆದ್ರೆ ವಿಶೇಷವಾಗಿ ಆ ಮಗುವನ್ನ ಗಮನಿಸ್ಕೊಳ್ತಾ ಇರಬೇಕು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಪ್ರತಿಭಾವಂತ ಕಾಲರು ಪ್ರತಿಭಾವಂತ ಕಲಿಕಾಕಾರರು ಅನನ್ಯವಾಗಿರುತ್ತಾರೆ, ಏನು ಕೊಟ್ಟರು ಕಲಿತಾರೆ. ಹಾಗಾದ್ರೆ ಈ ಹೇಳಿಕೆಯ ಅರ್ಥ ಏನು ಅಂತ ಕೇಳಿದರೆ ಏನಾಗ್ತಾ ಹೋಗುತ್ತೆ? ಯಾವುದೇ ಇಬ್ಬ ಇಬ್ಬರು ಕಲಿಕಾಕಾರರು ಅವರ ಸಾಮರ್ಥ್ಯ, ಆಸಕ್ತಿ, ಪ್ರತಿಭೆಗಳಲ್ಲಿ ಏಕರೂಪತೆಯನ್ನ ಹೊಂದಿರೋದಿಲ್ಲ. ನೋಡಿ, ಪ್ರತಿಭಾವಂತ ಕಲಿಕೆಕಾರರು ಅನನ್ಯವಾಗಿರ್ತಾರೆ, ಯಾವುದನ್ನು ಕಲಿತಾರೆ ಮತ್ತೆ ಡಿಫ್ರೆಂಟ್ ಆಗಿರ್ತಾರೆ. ಅನನ್ಯ ಅಂತಂದ್ರೆ ಬೇರೆ ಬೇರೆ ರೀತಿಯಾಗಿ ಉತ್ತರಗಳನ್ನ ಕೊಡುವಂತಹವರು. ಯಾವುದೇ ರೀತಿಯ ಇಬ್ಬರು ಕಲಿಕಾಕಾರರು ಅವರ ಸಾಮರ್ಥ್ಯ, ಆಸಕ್ತಿ ಮತ್ತೆ ಪ್ರತಿಭೆಗಳಲ್ಲಿ ಏಕರೂಪತೆಯನ್ನು ಹೊಂದಿರೋದಿಲ್ಲ. ಹೌದು, ಒಂದೊಂದು ಮಗು ಒಂದೊಂದು ರೀತಿಯಾಗಿರುತ್ತವೆ. ಆಪ್ಷನ್ ಎ ಸರಿ ಉತ್ತರ. ಹಾಗಾದ್ರೆ ಆಪ್ಷನ್ ಬಿ ಸಿ ಡಿ ಏನಿದೆ? ಕಲಿಕಾಕಾರರಲ್ಲಿ ಯಾವುದೇ ಸಾಮಾನ್ಯ ಗುಣಲಕ್ಷಣಗಳು ಅಥವಾ ಸಾಮಾನ್ಯ ಗುರಿಗಳು ಇರೋದಿಲ್ಲ. ನೋಡಿ, ಪ್ರತಿಯೊಂದು ಪ್ರತಿಭಾವಂತ ಕಲಿಕಾ ಮಗು ಒಂದು ಒಂದು ನಿರ್ದಿಷ್ಟ ಗುರಿ ಇರುತ್ತೆ, ಇಲ್ಲಿ ಇರೋದಿಲ್ಲ ಅಂತ ಇದೆ. ಹೌದು, ಆಪ್ಷನ್ ರಾಂಗ್ ಆಗುತ್ತೆ. ಎಲ್ಲಾ ಕಲಿಕಾಕಾರರಿಗೆ ಒಂದೇ ಸಾಮಾನ್ಯ ಪಠ್ಯಕ್ರಮ ಸಾಧ್ಯವಿಲ್ಲ. ಕಲಿಕಾಕಾರರೆಲ್ಲರಿಗೂ ಒಂದೇ ರೀತಿಯ ಸಾಮಾನ್ಯ ಪಠ್ಯಕ್ರಮವನ್ನೇ ಕೊಡುವಂಥದ್ದು. ಆದ್ರೆ ಮಗು ಕಲಿಯುವುದರ ಮೇಲೆ ಅದು ಪ್ರತಿಭಾವಂತ ಮಗುವನ್ನಂತೂ ಡಿವೈಡ್ ಆಗ್ತಾ ಹೋಗುತ್ತೆ. ಸೊ ಇದು ಸಹ ರಾಂಗ್ ಆಗ್ತಾ ಹೋಗುತ್ತೆ. ಮಿತ್ರರಿರುವ ತರಗತಿಯ ಗುಂಪಿನಲ್ಲಿ ಕಲಿಕಾಕಾರರ ಸಾಮರ್ಥ್ಯ ವೃದ್ಧಿಸುವುದು ಸಾಧ್ಯವಿಲ್ಲ. ನೋಡಿ, ಇವೆಲ್ಲ ನೆಗೆಟಿವ್ ವರ್ಡ್ಸ್, ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಇರುವುದಿಲ್ಲ ಎನ್ನುವಂಥದ್ದು. ಆದ್ರೆ ಇದು ಸಹ ಹೊಂದಿರುವುದಿಲ್ಲ ಎನ್ನುವಂಥದ್ದು ನೆಗೆಟಿವ್ ವರ್ಡೇ. ಆದ್ರೆ ಹೇಗೆ ಹೊಂದಿರುವುದಿಲ್ಲ? ಏಕರೂಪತೆಯನ್ನ ಹೊಂದಿರುವುದಿಲ್ಲ. ಹೌದು, ಏನು ಹೊಂದಿರುತ್ತೆ? ವಿಭಿನ್ನತೆಯನ್ನ ಹೊಂದಿರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ನಮ್ಮ ಮುಂದಿನ ಪ್ರಶ್ನೆ, ಕೇಂದ್ರ ಸರ್ಕಾರ ಆಯೋಜಿತ ಸಮರ್ಥ ಮಕ್ಕಳಿಗೆ ಶೈಕ್ಷಣಿಕ ಅವಕಾಶಗಳನ್ನು ನೀಡುವ ಸಮನ್ವಯ ಶಿಕ್ಷಣ ಕಾರ್ಯಕ್ರಮ ಎಲ್ಲಿ ಜರುಗುತ್ತದೆ? ಔಪಚಾರಿಕ ಶಾಲೆಗಳಲ್ಲಿ, ವಿಶೇಷ ಶಾಲೆಗಳಲ್ಲಿ, ಮುಕ್ತ ಶಾಲೆಗಳಲ್ಲಿ, ಕುರುಡುತನ ಪರಿಹಾರ ಸಂಘಟನಾ ಶಾಲೆಗಳಲ್ಲಿ. ಸಮನ್ವಯ ಶಿಕ್ಷಣ ಶಾಲೆ ಶಿಕ್ಷಣ ಕಾರ್ಯಕ್ರಮ ಎಲ್ಲಿ ಜರುಗ್ತಾ ಹೋಗುತ್ತೆ ಅಂತ ಕೇಳಿದರೆ ಎಲ್ಲಿ ಜರುಗ್ತಾ ಹೋಗುತ್ತೆ? ಔಪಚಾರಿಕ ಶಾಲೆಗಳಲ್ಲಿ. ಎಲ್ಲಿ ಶಾಲೆಗಳು ನಡೀತಾ ಇರ್ತವೋ ಅಂತಹ ಶಾಲೆಗಳಲ್ಲಿ ಸಮನ್ವಯ ಶಿಕ್ಷಣ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಡೀತಾ ಹೋಗ್ತವೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವುದು ದೃಷ್ಟದೋಷವಿರುವ ಮಕ್ಕಳ ಗುಣಲಕ್ಷಣವಲ್ಲ ಅಂತ ಕೇಳಿದ್ರೆ, ಅಂದ್ರೆ ಇಲ್ಲಿ ಮೂರು ದೃಷ್ಟಿದೋಷ ಇರುವ ಮಕ್ಕಳ ಗುಣಲಕ್ಷಣಗಳಿರ್ತವೆ.
ಒಂದು ಗುಣಲಕ್ಷಣವಲ್ಲ ಅಂತ ನಾವು ಹೇಳ್ತಾ ಹೋಗ್ಬೋದು. ದಿಕ್ಕು ಹಿಂಬಾಲಿಸುವಲ್ಲಿ ತೊಂದರೆ, ಗೊಂದಲದ ನೋಟು ಬಿರು ನೋಟ ಬಿರುವುದು, ತಪ್ಪು ಮಾಡುವುದು, ಅಂತರವನ್ನ ಅಂದಾಜಿಸದೇ ಇರುವುದು ಅಂತ ಇದೆ. ನೋಡಿ, ದಿಕ್ಕು ಹಿಂಬಾಲಿಸದೇ ಇರೋದಂದ್ರೆ ಅವ್ರಿಗೆ ದೃಷ್ಟಿದೋಷ ಇರುತ್ತೆ, ಅದಕ್ಕೆ ದೃಷ್ಟಿ ಹಿಂಬಾಲಿಸುವಲ್ಲಿ ತೊಂದರೆ ಪಡ್ಕೊಳ್ತಾರೆ, ಇದು ಅವರ ಗುಣಲಕ್ಷಣ. ಗೊಂದಲದ ನೋಟ ಬಿರೋದು, ಹೌದು, ದೃಷ್ಟಿದೋಷ ಇದೆ, ಅವರಿಗೆ ನೋಟ ಗೊಂದಲ ಆಗ್ತೆ. ಅಂತರವನ್ನ ಅಂದಾಜಿಸೋದಿಲ್ಲ, ಅವರಿಗೆ ದೃಷ್ಟಿದೋಷ ಇರುತ್ತೆ. ಆದ್ರೆ ತಪ್ಪು ಮಾಡುವುದು ಅವರ ಗುಣಲಕ್ಷಣವಲ್ಲ. ತಪ್ಪು ಎಲ್ಲರೂ ಮಾಡ್ತಾ ಹೋಗ್ತಾರೆ, ಕೇವಲ ದೃಷ್ಟಿದೋಷ ಇರೋರು ಅಷ್ಟೇ ಅಲ್ಲ. ಅದರಿಂದ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ನೋಡ್ತಾ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೋ ಜಸ್ಟ್ ಈ ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ. ಎಸ್, ಮುಂದಿನ ಪ್ರಶ್ನೆ, ಮಾತಿನ ದೋಷವುಳ್ಳ ಮಕ್ಕಳಿಗೆ ಸಹಕರಿಸಬೇಕಾದದ್ದು ಏನ್ ಮಾಡ್ಬೇಕು? ತರಗತಿಯಲ್ಲಿ ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಪ್ರೋತ್ಸಾಹಿಸುವುದಾ, ಸರಿಯಾದ ಪದ ಉಚ್ಚಾರಣೆ ಮಾಡಲು ಅವರಿಗೆ ಸಹಾಯ ಮಾಡುವುದಾ, ಅವರ ದೋಷಪೂರಿತ ಮಾತು ಆಲಿಸಲು ಸಹಾಯ ಮಾಡುವುದಾ, ಸಂಪೂರ್ಣ ಮೌಲ್ಯಮಾಪನಕ್ಕಾಗಿ ತಜ್ಞರ ಬಳಿಗೆ ಕಳುಹಿಸುವುದಾ? ನೋಡಿ, ಇಲ್ಲಿ ಕೊಟ್ಟಿರುವಂತ ಆಪ್ಷನ್ ನೋಡ್ತಾ ಇದ್ರೆ ಎಲ್ಲವೂ ಸರಿಯಾಗಿದಾವಲ್ಲ, ಯಾವ್ದನ್ನ ಆಪ್ಷನ್ ಚೂಸ್ ಮಾಡಬೇಕು? ನೋಡಿ, ಮಾತಿನ ದೋಷವುಳ್ಳ ಮಕ್ಕಳಿಗೆ ತರಗತಿಯಲ್ಲಿ ಅವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋ ವ್ಯಕ್ತಪಡಿಸೋದಕ್ಕೆ ಪ್ರೋತ್ಸಾಹಿಸಬೇಕು, ಇದು ಸರಿ ಇದೆ. ಸರಿಯಾದ ಪದ ಉಚ್ಚಾರಣೆ ಮಾಡಲು ಅವರಿಗೆ ಸಹಾಯ ಮಾಡಬೇಕು, ಇದು ಸರಿ ಇದೆ. ಅವರ ದೋಷಪೂರಿತ ಮಾತು ಆಲಿಸಲು ಸಹಾಯ ಮಾಡುವಂಥದ್ದು ಸಹ ಸರಿ ಇದೆ. ಆದ್ರೆ ಇಲ್ಲಿ ಹೆಚ್ಚು ತುಂಬಾ ಏನು ಹೆಚ್ಚಿನದಾಗಿ ಆನ್ಸರ್ ಯಾವ್ದಾಗ್ತಾ ಹೋಗುತ್ತೆ, ಹೆಚ್ಚಿನ ಪ್ರಭಾವ ಯಾವ್ದು ಬೀರ್ತಾ ಹೋಗುತ್ತೆ ಅಂದ್ರೆ ಆಪ್ಷನ್ ಡಿ. ಹೇಗೆ? ಸಂಪೂರ್ಣ ಮೌಲ್ಯಮಾಪನಕ್ಕಾಗಿ ತಜ್ಞರ ಬಳಿಗೆ ಕಳುಹಿಸುವುದು. ಸಂಪೂರ್ಣ ಮೌಲ್ಯಮಾಪನಕ್ಕಾಗಿ ನಾವು ಕೇವಲ ಆ ಒಂದು ಮಾತಿನ ದೋಷವುಳ್ಳ ಮಕ್ಕಳನ್ನು ಕೇವಲ ಅವರು ತೊದಲ್ತಾ ಇದ್ದಾರೆ, ಉಚ್ಚಾರಣೆ ಮಾಡ್ತಾ ಇದ್ದಾರೆ, ಅವರ ಅಭಿಪ್ರಾಯಗಳನ್ನ ಯಾವ ರೀತಿ ಕೊಡ್ತಾರೆ ಅನ್ನೋದಕ್ಕೆ ನಮ್ಗೆ ಈಸಿಯಾಗಿ ಗೊತ್ತಾಗೋದಿಲ್ಲ. ಅದು ಯಾರಿಗೆ ಗೊತ್ತಾಗುತ್ತೆ? ತಜ್ಞರ ಬಳಿ ಗೊತ್ತಾಗ್ತಾ ಹೋಗುತ್ತೆ. ಅದರಿಂದ ಅವರ ಸಂಪೂರ್ಣ ಮೌಲ್ಯಮಾಪನಕ್ಕಾಗಿ ತಜ್ಞರ ಬಳಿ ಕಳಿಸುವಂಥದ್ದು ಇದು ಆಪ್ಷನ್ ಡಿ ಸರಿಯಾಗಿರುತ್ತೆ. ಇನ್ನು ಉಳಿದಿರುವಂತಹ ಮೂರು ಸಹ ಸರಿ ಉತ್ತರಗಳೇ, ಆದ್ರೆ ಇವುಗಳಲ್ಲಿ ಹೆಚ್ಚು ಹೆಚ್ಚು ಪರಿಣಾಮಕಾರಿಯಾಗಿರುವಂತಹ ಉತ್ತರ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ನೋಡಿ, ನಮ್ಗೆ ಶೈಕ್ಷಣಿಕ ಮನೋವಿಜ್ಞಾನವೇ ಹಾಗೆ ಕೊಟ್ಟಿರುವಂತಹ ನಾಲ್ಕು ಉತ್ತರಗಳು ಉತ್ತರಗಳೇ ಆಗಿರ್ತವೆ, ಅದರಲ್ಲಿ ಯಾವುದು ಹೆಚ್ಚು ಎಫೆಕ್ಟಿವ್ ಅನ್ನೋದನ್ನ ಆನ್ಸರ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಎಸ್, ನಾ ಮುಂದಿನ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿಭಾವಂತ ಮಗು ಏನ್ ಮಾಡುತ್ತೆ? ವೇಗವಾಗಿ ಮತ್ತೆ ಸುಲಭವಾಗಿ ಕಲಿತಾ, ಯಾವುದೇ ಯಾಂತ್ರಿಕ ರೂಢಿ ಇಲ್ಲದೆ ಕೇಳಿರುವ ಓದಿರುವ ಮಾಹಿತಿಯನ್ನ ನೆನಪಿನಲ್ಲಿಡುವುದು, ಸೂಕ್ತ ಕಾರಣಗಳನ್ನ ಕೊಡುವುದು, ಪ್ರಚೋದನೆಗೆ ಕಡಿಮೆ ಅವಧಿಯವರೆಗೆ ಸ್ಪಂದಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಏನ್ ಮಾಡುತ್ತೆ ಪ್ರತಿಭಾವಂತ ಮಗು? ಏನ್ ಮಾಡುತ್ತೆ ಅಂದ್ರೆ ವೇಗವಾಗಿ ಮತ್ತೆ ಸುಲಭವಾಗಿ ಕಲಿತು ಬಿಡುತ್ತೆ. ಅದೆಂತ ಎಂತ ಒಂದು ಟಾಪಿಕ್ ಆದ್ರೂ ಆಗ್ಲಿ ವೇಗವಾಗಿ ಮತ್ತೆ ಸುಲಭವಾಗಿ ಕಲಿತಾ ಹೋಗುತ್ತೆ. ಯಾವುದೇ ಯಾವ ಯಾವುದೇ ಯಾಂತ್ರಿಕ ರೂಢಿ ಇಲ್ಲದೆ ಕೇಳಿರುವ ಅಥವಾ ಓದಿರುವ ಮಾಹಿತಿಯನ್ನ ನೆನಪಿನಲ್ಲಿಡುವಂಥದ್ದು. ಸೊ ಇದು ಆಲ್ಮೋಸ್ಟ್ ಯಾವುದೇ ಯಾಂತ್ರಿಕ ರೂಢಿ ಇಲ್ಲದೆ ಕೇಳಿರುವ ಅಥವಾ ಓದಿರುವ ಮಾಹಿತಿ ನೆನಪಿನಲ್ಲಿಡುವಂಥ ಪ್ರತಿಭಾವಂತ ಮಗುವಿನ ಆಲ್ಮೋಸ್ಟ್ ಒಂದು ಗುಣಲಕ್ಷಣ ಇದು. ಆದ್ರೆ ಕಂಪ್ಲೀಟ್ ಅದು ಪ್ರತಿಭಾವಂತ ಮಗುವಿನ ಲಕ್ಷಣ ಆಗೋದಿಲ್ಲ. ಇವನ್ ಆ ಕೆಲವೊಂದಿಷ್ಟು ಆ, ಬೇರೆ ರೀತಿಯ ಮಕ್ಕಳಿಗೂ ಸಹ ಇದು ಅನ್ವಯಿಸ್ತಾ ಆಗುತ್ತೆ. ಸೂಕ್ತ ಕಾರಣಗಳನ್ನು ಕೊಡುವಂಥದ್ದು ಸೃಜನಶೀಲ ಮಕ್ಕಳಿಗೆ ಸಂಬಂಧಿಸಿರುವಂಥದ್ದು. ಪ್ರಚೋದನೆಗಳಿಗೆ ಕಡಿಮೆ ಅವಧಿಯವರೆಗೆ ಸ್ಪಂದಿಸುತ್ತದೆ. ಪ್ರಚೋದನೆಗಳಿಗೆ ಕಡಿಮೆ ಅವಧಿಯವರೆಗೆ ಸಂಬಂಧಿಸ ಸ್ಪಂದಿಸುವುದು ಸಹ ಪ್ರತಿಭಾವಂತ ಮಗುವಿನ ಲಕ್ಷಣವಲ್ಲ. ಸೊ ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಭಾವಂತ ಮಗು ಯಾವಾಗೂ ಕಲಿಕೆಯನ್ನ ವೇಗವಾಗಿ ಮತ್ತೆ ಸುಲಭವಾಗಿ ಕಲಿತಾ ಹೋಗುತ್ತೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇಂದಿನ ತರಗತಿಯ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳಾಗಿದ್ದಾವೆ. ನೀವೀಗಾಗಲೇ ಭಾಗ ಒಂದು ಮತ್ತೆ ಭಾಗ ಎರಡರಲ್ಲಿ ನೋಡಿದ್ರೆ ನಾವೀಗಾಗಲೇ ಹೆಚ್ಚಿನ ಪ್ರಶ್ನೆಗಳನ್ನ ಯಾವ್ದ್ರ ಮೇಲೆ ಚರ್ಚೆ ಮಾಡಿದೀವಿ? ಒಂದು ಸಮನ್ವಯ ಶಿಕ್ಷಣ, ಪ್ರತಿಭಾವಂತ ಮಕ್ಕಳು, ಸೃಜನಶೀಲ ಮಕ್ಕಳ ಮೇಲೆ ತುಂಬಾ ಕಡಿಮೆ, ಒಂದು ಅಥವಾ ಎರಡು ಪ್ರಶ್ನೆ ಚರ್ಚೆ ಮಾಡಿದ್ವಿ. ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳ ಮೇಲೆ ಅಷ್ಟೇ ಕೆಲವೊಂದಿಷ್ಟು ಕಡಿಮೆ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ. ಇನ್ನ ಭಾಗ ಮೂರು ನಾಲ್ಕರಲ್ಲಿ ನಾವು ಹೆಚ್ಚಿನ ಪ್ರಶ್ನೆಗಳನ್ನ ಈ ರೀತಿಯ ಕಲಿಕೆಯ ಮಕ್ಕಳ ವಿಧಗಳಾಗಿರ್ಬೋದು, ಸಮನ್ವಯ ಶಿಕ್ಷಣಕ್ಕೆ ಸಹ ಏನು ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಹೋಗ್ತೀವಿ. ನಾನು ಈಗಾಗಲೇ ಹೇಳಿದ್ದೀನಿ, ಸಮನ್ವಯ ಶಿಕ್ಷಣದ ಮೇಲೆ ನಿಮಗೆ ನಾಲ್ಕರಿಂದ ಐದು ಅಂಕಗಳು ಕಂಪಲ್ಸರಿ ಬರ್ತವೆ. ಮತ್ತೆ ಮಕ್ಕಳ ಕಲಿಕಾ ಮಕ್ಕಳ ವಿಧಗಳು ನೋಡಿ, ಈ ಕಲಿಕಾ ಮಕ್ಕಳ ವಿಧಗಳ ಮೇಲೆ ಸಹ ನಮಗೆ ಒಂದರಿಂದ ಎರಡು ಅಂಕಗಳು ಕಂಪಲ್ಸರಿ ಬರುತ್ತೆ. ಅಂದ್ರೆ ನಾವು ಈ ಒಂದು ಸೀರೀಸ್ ಅನ್ನು ನೋಡಿದ್ರೆ ನಿಮಗೆ ಕನಿಷ್ಠ ಪಕ್ಷ ಆರು ಅಂಕಗಳಾದ್ರೂ ಅಥವಾ ಮೂರರಿಂದ ನಾಲ್ಕು ಅಂಕಗಳಾದ್ರೂ ಕನಿಷ್ಠ ಪಕ್ಷ, ಅದೆಷ್ಟೇ ಟಪ್ಪ ಕ್ವಶನ್ ಪೇಪರ್ ತೆಗೆದಿರ್ಲಿ, ಮೂರರಿಂದ ನಾಲ್ಕು ಅಂಕಗಳು ಈ ಸರಣಿಯನ್ನು ನೋಡೋದ್ರಿಂದ, ಈ ಒಂದು ವಿಡಿಯೋ ನೋಡೋದ್ರಿಂದ ನಾನು ಹೇಳ್ತಾ ಇಲ್ಲ, ಈ ಸರಣಿ ಈ ಸರಣಿ ಅಂತಂದ್ರೆ ನಿಮಗೆ ನಾನು ಇದನ್ನ ಒಂದು ಸರಣಿ ಅಂತಾನೆ ಮಾಡ್ತಾ ಹೋಗ್ತೀನಿ. ಸಮನ್ವಯ ಶಿಕ್ಷಣ ಮತ್ತೆ ಕಲಿಕಾ ಮಕ್ಕಳ ವಿಭಾಗಗಳಂತ ಒಂದು ಪ್ಲೇ ಲಿಸ್ಟ್ ಅನ್ನೇ ಮಾಡ್ತೀನಿ. ಆ ಈ ಒಂದು ಸರಣಿ ನಿಮಗೆ ಸಂಪೂರ್ಣವಾಗಿ ಮೂರ್ ಒಂದು ಐದು ಅಂಕಗಳಿಗಾದ್ರೂ ನಿಮ್ಗೆ ಅದು ಸಹಾಯ ಆಗ್ತಾ ಹೋಗುತ್ತೆ. ಎಸ್ ಸ್ನೇಹಿತರೆ, ಇದಾಗಿತ್ತು ಇಂದಿನ ತರಗತಿ. ಇನ್ನು ಮುಂದಿನ ತರಗತಿಯಲ್ಲಿ ಇದೇ ರೀತಿಯ ಸಮನ್ವಯ ಶಿಕ್ಷಣ ಮತ್ತೆ ಕಲಿಕಾ ಮಕ್ಕಳ ವಿಧಗಳ ಮೇಲೆ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಯಾಕೆ ನಾವು ಇದನ್ನೇ ತರ್ತಾ ಇದೀವಿ ಅಂತಂದ್ರೆ, ಈಗಾಗಲೇ ಕಲಿಕೆಗೆ ಸಂಬಂಧಿಸಿದ ಸಂಪೂರ್ಣ ಪ್ರಶ್ನೆಗಳ ಬಗ್ಗೆ ನಾವು ಚರ್ಚೆ ಮಾಡಿದೀವಿ. ಕಲಿಕೆಗೆ ಮುಗೀತಲ್ಲಿ, ಈಗ ನಾವು ಕಲಿಕೆಯ ಮಕ್ಕಳ ವಿಧಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ ನಮ್ಮ ಮುಂದಕ್ಕೆ. ಎಸ್ ಸ್ನೇಹಿತರೆ, ಇನ್ನು ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.